ಂತೆ ಕಾಮನ ಹುಣ್ಣಿಮೆಯ ಪ್ರಯುಕ್ತ ಆನೇಕಲ್ ನಗರದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಒಂದು ರಥೋತ್ಸವ ಹಾಗೂ ಜಾತ್ರಾ ಮಹೋತ್ಸವವನ್ನು ನಮ್ಮ ಶಾಸ್ತ್ರಿಗಳ ಆನಂದ ಶಾಸ್ತ್ರಿಗಳ ನೇತೃತ್ವದಲ್ಲಿ ಅತಿ ವಿಜೃಂಭಣೆಯಿಂದ ನಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಇಲ್ಲಿ ಹೆಸರಾಂತ ಜಾತ್ರೆಯಾಗಿ ಹೊರಹೊಮ್ಮೆ ಚಕ್ರಪಾಣಿ ಭೋಗೀಂದ್ರ ಭೋಗ ಮಣಿರಾಜಿತ ಯೋಗೀಶ ಶಾಶ್ವತ ಶರಣ್ಯ ಭವಾಬ್ ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬಂ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ತಳಿ ರಸ್ತೆ ಆನೆಕಲ್ಲು ನಮ್ಮ ದೇವಾಲಯದಲ್ಲಿ ಇಪ್ಪತ್ತ ಮೂರನೇ ವರ್ಷದ ಕಾಮನ ಹುಣ್ಣಿಮೆ ವಾರ್ಷಿಕೋತ್ಸವ ಮತ್ತು ಬ್ರಹ್ಮ ರಥೋತ್ಸವ ಇವತ್ತು ವಿಶೇಷವಾಗಿ ನಡೀತಾ ಇದೆ ಸ್ವಾಮಿಯವರಿಗೆ ವಿಶೇಷ ಪುಷ್ಪಾಲಂಕಾರದಲ್ಲಿ ಕಂಗಳಿಸ್ತಾ ಇದ್ದಾರೆ ಮತ್ತು ಉತ್ಸವ ಮೂರ್ತಿಯವರು ರಥದಲ್ಲಿ ಹೋಗಿದ್ದಾರೆ ಸ್ವಾಮಿಯವರು ರಥಾರೋಹಣ ಆಗಿ ಎಲ್ಲ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ ಈ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತರಿಗೆ ಗ್ರಾಮದವರಿಗೆ ಎಲ್ಲರಿಗೂ ಲಕ್ಷ್ಮೀ ನರಸಿಂಹ ಅನುಗ್ರಹ ಮಾಡಲಿ ನಮ್ಮ ತಿಮ್ಮರಾಜು ಅವರು ಪ್ರತಿ ವರ್ಷ ರಥಕ್ಕೆ ಮತ್ತು ದೇವಾಲಯಕ್ಕೆ ಪುಷ್ಪಾಲಂಕಾರ ಸೇವೆ ನಡ್ಸ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಮುತ್ತೂರು ನಾರಾಯಣಪ್ಪ ಅವರು ಹೋಮ ಪೂಜೆಯ ಸೇವೆಯನ್ನು ನಡೆಸ್ಕೊಂಬರ್ತಾ ಬರ್ತಾ ಇದ್ದಾರೆ ಆಮೇಲೆ ಬಾಳೆಕ ಹೊಸಳ್ಳಿ ಅಂತ ಅಲ್ಲಿ ಲಕ್ಷ್ಮೀ ನಾರಾಯಣಪ್ಪ ಅವರು ಕಲ್ಯಾಣೋತ್ಸವ ಸೇವೆ ಎಲ್ಲ ಭಕ್ತರು ಪ್ರಸಾದಕ್ಕೆ ಅನ್ನದಾನಕ್ಕೆ ಅವರ ಕೈಲಾದದ್ದು ಸಹಾಯವನ್ನು ಮಾಡಿ ಈ ಒಂದು ದೇವರ ಪೂಜೆಗೆ ಅಭಿವೃದ್ಧಿಗೆ ಎಲ್ಲ ಸಹಕಾರ ಕೊಡ್ತಾ ಇದ್ದಾರೆ ಎಲ್ಲರಿಗೂ ಲಕ್ಷ್ಮೀ ನರಸಿಂಹ ಅನುಗ್ರಹ ಮಾಡಲಿ ಪ್ರತಿ ಮಂಗಳವಾರ ವಿಶೇಷ ಪೂಜೆ ಇರುತ್ತೆ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ನಮ್ಮ ದೇವಸ್ಥಾನಕ್ಕೆ ಎಲ್ಲ ಸರ್ವೇ ಜನಾ ಸುಖಿನೋ ಬವಂತು ಸಮಸ್ತ ಸನ್ಮಂಗಳಿ ಬವಂತು ಪ್ರತಿ ವರ್ಷದಂತೆ ಕಾಮನ ಹುಣ್ಣಿಮೆಯ ಪ್ರಯುಕ್ತ ಆನೇಕಲ್ ನಗರದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಒಂದು ರಥೋತ್ಸವ ಹಾಗೂ ಜಾತ್ರಾ ಮಹೋತ್ಸವವನ್ನು ನಮ್ಮ ಶಾಸ್ತ್ರಿಗಳ ಆನಂದ ಶಾಸ್ತ್ರಿಗಳ ನೇತೃತ್ವದಲ್ಲಿ ಅತಿ ವಿಜೃಂಭಣೆಯಿಂದ ನಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಇಲ್ಲಿ ಹೆಸರಾಂತ ಜಾತ್ರೆಯಾಗಿ ಹೊರಹೊಮ್ಮತ ಇದೆ ಅದೇ ರೀತಿ ನಮ್ಮ ರಾಜಪ್ಪ ರೆಡ್ಡಿ ಅವರ ಕುಟುಂಬ ಅವ್ರಿಗೂ ಸಹ ಭಗವನ್ನ ಆಯುರಾರೋಗ್ಯ ಕೊಟ್ಟು ಅವ್ರಿಗೆ ಸಕಾಲ ಐಶ್ವರ್ಯ ಕೊಡಲಿ ಅಂತ ಈ ಮೂಲಕ ಭಗವನ್ನಲ್ಲಿ ಕೇಳ್ಕೊಳ್ತೇನೆ ಅದೇ ರೀತಿ ಈ ಒಂದು ಜಾತ್ರೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಜಾತ್ರೆ ಇಷ್ಟೊಂದು ಉನ್ನತ ಮಟ್ಟಕ್ಕೆ ನಡೆಯಲು ಸಹಕಾರ ಕೊಟ್ಟಂತಹ ನನ್ನ ಸ್ನೇಹಿತರಿಗಾಗಿರ್ಬೋದು ಅಥವಾ ಅನೇಕಲ್ನ ಸಮಸ್ತ ಭಕ್ತ ಮಹಾಶಯರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ಭಗವಂತನ ಪ್ರೇರಣೆ ಅವ್ರಿಗಾಗಿ ಸದ್ಮಂಗ್ಲ ಉಂಟಾಗಲಿ ಅವರ ಕುಟುಂಬಕ್ಕೆ ಒಳ್ಳೆಯ ಆರೋಗ್ಯ ವಿದ್ಯಾ ಭಾಗ್ಯ ಎಲ್ಲ ಐಶ್ವರ್ಯ ಕರುಣಿಸಲಿ ಅವರ ಕುಟುಂಬ ಚೆನ್ನಾಗಿರಲಿ ಅಂತ ಈ ಮೂಲಕ ಇದು ಒಂದು ಪ್ರತ್ಯಕ್ಷವಾಗಿ ಪ್ರ ಪರೋಕ್ಷವಾಗಿ ಸಹಕಾರ ಕೊಟ್ಟಂತಹ ಎಲ್ಲ ಭಕ್ತಾಧಿಕಾರಿಗೂ ನಾನು ಅನಂತನಂತ ಧನ್ಯವಾದಗಳು ತಿಳಿಸ್ತೀನಿ ನಂಜುಂಡೇಶ್ವರ ಅವರು ಪ್ರತಿ ವರ್ಷ ಬಂದು ರಥ ಎಳೆಯೋದಕ್ಕೆ ಅವರ ಒಂದು ತಂಡದವರು ಬಂದು ಪ್ರತಿ ವರ್ಷ ಸಹಕಾರ ಕೊಡ್ತಾ ಇದ್ದಾರೆ ಅವ್ರಿಗೂ ಸಹ ಆ ದೇವರು ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ರಥಕ್ಕೆ ಅವರು ಬಂದು ಸಹಾಯ ಮಾಡಲಿ ಅವರ ಒಂದು ಎಲ್ಲ ಕೆಲಸ ಕಾರ್ಯಗಳು ಚೆನ್ನಾಗಿ ನಡೀಲಿ ಅಂತ ಭಗವಂತನಲ್ಲಿ ನಾವು ಬೇಡ್ಕೊಳ್ತೀವಿ ಸರ್ವೇ ಜನಾ ಸುಖಿನೋ ಭವಂತು ಸಮಸ್ತ ಸನ್ಮಂಗಳಾನಿ ಬವಂತು ಏನು ಈ ಒಂದು ಜಾತ್ರೆ ವಿಶೇಷತೆ ಏನಂದರೆ ಈ ಒಂದು ಕಾಮೇನ ಹುಣ್ಣಿಮೆ ಜಾತ್ರೆಯ ದಿನದಂದು ಇವತ್ತು ನಮ್ಮ ಆನೆಕಲ್ನಲ್ಲಿ ಪ್ರಸಿದ್ಧ ದೇಗುಲಗಳಿಗೆಲ್ಲ ಎಲ್ಲ ಕಡೆ ಸಹ ಪೂಜೆಗಳು ವಿಧ ವಿಧಾನದಲ್ಲಿ ಆಚರಣೆ ಮಾಡಲಾಗಿದೆ ಅದೇ ರೀತಿ ಪ್ರ ಇದು ಪ ಪಕ್ಕದ ತಮಿಳುನಾಡಿನ ಹೊಸೂರು ತಾಲೂಕಿನ ಒಂದು ಚಂದ್ರಚೂಡೇಶ್ವರ ಜಾತ್ರೆ ಮಹೋತ್ಸವ ಸಹ ಇದೇ ದಿನ ಇದ್ದು ಇವತ್ತು ಲಕ್ಷಾಂತರ ಜನ ಗುಮ್ಳ ಪಕ್ಕದಲ್ಲಿ ಗುಮಲಾಪುರ ಜಾತ್ರೆಯು ಸಹ ಇವತ್ತು ಇದೆ ಅದೇ ರೀತಿ ಲಕ್ಷಾಂತರ ಜನ ಎಲ್ಲ ಕಡೆಯೂ ಇವತ್ತು ದೇವರ ಕೃಪೆಗೆ ಪಾತ್ರರಾಗಿ ಇವತ್ತು ಭಗವಂತನನ್ನು ಕಾಣ್ತಾ ಇದ್ದಾರೆ ಆ ಒಂದು ವಿಶೇಷತೆಯಲ್ಲಿ ಇಲ್ಲಿ ಇಷ್ಟೊಂದು ಜನ ಸೇರಿರ್ತಕ್ಕಂಥದ್ದು ತುಂಬ ಸಂತೋಷದ ವಿಚಾರ ಈ ಒಂದು ಜಾತ್ರೆಗೆ ಆಗಮಿಸಿದಂಥ ಎಲ್ಲ ಭಕ್ತಾಶಯರಿಗೆ ಆ ಭಗವಂತ ಆಯುರಾರೋಗ್ಯ ಎಲ್ಲ ಕಲ್ಪಿಸಲಿ ಅವರ ಮನೆಯಲ್ಲಿ ಸುಖಶಾಂತಿ ನೆಮ್ಮದಿ ಕರುಣಿಸ್ಲಿ ಅಂತ ಹೇಳ್ತಾ ಉತ್ತಮವಾದಂಥ ಬೆಳೆ ಮಳೆ ಆಗುವ ಮುಖಾಂತರ ಈ ತಾಲೂಕಿನಲ್ಲಿ ರೈತರಿಗೆ ಉನ್ನತವಾದಂತಹ ಬೆಳೆ ಮಳೆ ಆಗುವುದರ ಮುಖಾಂತರ ಈ ಈ ತಾಲೂಕನ್ನ ಸುಭಿಕ್ಷವಾಗಿ ಆ ಭಗವಂತ ಕಾಪಾಡಲಿ ಅಂತ ಹೇಳ್ತಾ ಈ ಜಾತ್ರೆಗೆ ಆಗಮಿಸಿದ ಎಲ್ಲರಿಗೂ ನಾನು ಅನಂತ ಅನಂತ ಕೊಟ್ಟು ನಮನಗಳನ್ನು ತಿಳಿಸ್ತೇನೆ ಅದೇ ರೀತಿ ನಮ್ಮ ಮಾಧ್ಯಮ ಸ್ನೇಹಿತರಿಗೂ ಮಾಧ್ಯಮ ಮಿತ್ರರಿಗೂ ಆ ಭಗವಂತ ಆರೋಗ್ಯ ಕರುಣಿಸ್ಲಿ ಅಂತ ಈ ಮುಖಾಂತರ ಕೇಳ್ಕೊಳ್ತೀನಿ